ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ. ಸಾವಿತ್ರಿಬಾಯಿ ಫುಲೆದ ಜನ್ಮದಿನ ಆಗಿ ಟೌನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸ್ಟೇಟ್ ಇಂದ, ಜಿಲ್ಲೆಯಿಂದ ಎಲ್ಲರೂ ಬಂದಿದ್ದೀರಿ. ಇವತ್ತು ಈ ಸಭೆನ ಕಾರ್ಯಕ್ರಮನ ಸ್ಟೇಟ್ ಕಮಿಟಿ ಇದನ್ನ ಮಾತಾಡಕ ಇಲ್ಲಿ ಎಲ್ಲಾರನ್ನು ಎಲ್ಲಾ ಜಿಲ್ಲೆಯಿಂದ ಕರೆದಿದ್ದೀರಿ. ಏನ್ ನಾವು ಜನವರಿ 12ನೇ ತಾರೀಕು ಕಾರ್ಯಕ್ರಮ ಮಾಡ್ತಾ ಇದೀರಿ. ಆ ದಿನಗಳಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಇಡೀ ಭಾರತ ದೇಶದಲ್ಲಿ ನಮ್ಗ ವಿದ್ಯಾ ತಂದ್ಕೊಟ್ಟ ದೇವತೆ. ಅದರಿಂದ ನಾವು ಪ್ರತಿಯೊಂದು ವರ್ಷನೂ ಸಾವಿತ್ರಿಬಾಯಿ ಫುಲೆ ಅವ್ರದ್ದು ಸ್ಕೂಲ್ಗಳಲ್ಲಿ, ಹಳ್ಳಿಗಳಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ. ಅದರಿಂದ ನಾವು ಟೌನಲ್ಲಿ 12ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕ ಎಲ್ಲಾ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಾಗಿ ಬಂದು ಆ ಕಾರ್ಯಕ್ರಮ ಸಕ್ಸಸ್ ಮಾಡ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಂತಿದ್ದೀರಿ. ಜೈ ಭೀಮ್, ಜೈ ಕರ್ನಾಟಕ, ಬೆಂಗಳೂರು BN. ಆ ಕಾರ್ಯಕ್ರಮದಲ್ಲಿ ನಾವು ಏನು ಒಂದು ಮೂರು ಆದೇಶನ ಇದ್ ಮಾಡಿದಿರಿ. ಹೆರಿಗೆ ಅವ್ರಿಗೆ 3000 ರೂಪಾಯಿ ಕೊಡುವಂತ ಕಾರ್ಯಕ್ರಮ, ಆಮೇಲೆ ನಮ್ಮ ಸಂಘಟನೆಯಲ್ಲಿ ಯಾರನ್ನ ತೀರೋದ್ರೆ ಅವ್ರಿಗೆ 3000 ರೂಪಾಯಿ ಕೊಡುವಂತದ್ದು, ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಬುಕ್ಸ್ ವಿತರಣೆ ಅಂಗವಾಗಿ ನಾವು ಕಾರ್ಯಕ್ರಮಗಳನ್ನ ಇದ್ ಮಾಡ್ಕೊಂಡಿದ್ರೆ ಆ ದಿನ 12ನೇ ತಾರೀಕು ಟೌನಲ್ಲಿ ಇದ್ ಮಾಡ್ಬೇಕಂತೇಳಿ ಘೋಷಣೆ ಮಾಡ್ಬೇಕಂತೇಳಿ ನಾವು ಹಮ್ಮಿಕೊಳ್ಳಲಾಗಿದೆ. ಯಾಕೆ ಬಂತಂದ್ರೆ ಬಾಬಾ ಸಾಹೇಬ್ರು ಕನಸು. ಯಾಕಂದ್ರೆ ಬಾಬಾ ಸಾಹೇಬ್ರು ನಮ್ಗೆ, ಬಾಬಾ ಸಾಹೇಬ್ರು ಇಲ್ಲ ಅಂದ್ರೆ ನಾವು ಈ ದೇಶದಲ್ಲಿ ಉಳಿಯೋಕಾಗ್ತಾ ಇರಲ್ಲ, ಬದುಕಕ್ಕೂ ಆಗ್ತಾ ಇರಲ್ಲ. ಯಾಕಂದ್ರೆ ಅವರು ಸುಮಾರು ಹೋರಾಟ ಮಾಡಿ ನಮ್ಗ ಮೀಸಲಾತಿನ ತಂದ್ಕೊಟ್ಟವ್ರು ಬಾಬಾ ಸಾಹೇಬ್ರು. ಅವ್ರ ಕನಸುಗಳನ್ನ, ಅವರು ಏನ್ ಆಸೆ ಇತ್ತು ಆ ಆಸೆನ ನೆರವೇರಿಸ್ಬೇಕಂತೇಳಿ ನಾವು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಪ್ರತಿಯೊಂದು ಚಳುವಳಿಗಳು ಇರ್ಬೋದು, ಆದ್ರೆ ಎಲ್ಲಾ ಚಳುವಳಿಗಳಿಗೂ ನಮ್ಮ ಜನಾಂಗಗಳು ಎಷ್ಟೋ ಜನ ಟ್ರೈನ್ಗಳಲ್ಲಿ, ಬಸ್ಗಳಲ್ಲಿ ಬರ್ತಾರೆ. ಆದ್ರೆ ಅವರು ಏನಾದ್ರೂ ಒಂದು ಹೋರಾಟಕ್ಕ ನಮ್ಮ ಜನ ಅವ್ರ ಕಷ್ಟ ಸುಖ ನಾವು ಆಗ್ಬೇಕಂತೇಳಿ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ತೀರ್ಮಾನಗಳು ತಕೊಂಡಿರೋದು. ಯಾಕಂದ್ರೆ ನಮ್ಮ ಸಂಘಟನೆವರೆಗೆ ಯಾರೇ ಒಂದು ಕಾರ್ಯಕರ್ತರಿಗಾಗ್ಲಿ ಏನೇ ಒಂದು ತೊಂದರೆ ಆದ್ರೂ ನಾವು ಸಪೋರ್ಟ್ ಮಾಡ್ಬೇಕಂತೇಳಿ ನಮ್ಮ ಭೀಮವಾದನ ನಾವು ತೀರ್ಮಾನಗಳು ತಕೊಂಡಿರೋದು. ಯಾಕಂದ್ರೆ ಬಾಬಾ ಸಾಹೇಬ್ರು ಪೇಪರ್ ಅವರು ಎಲ್ಲಾ ಹೋದಾಗ ಗಾಂಧೀಜಿ ಕೂಡ ಮಲಗಿರ್ತಾರೆ. ಪ್ರತಿಯೊಬ್ರು ಎಲ್ಲ ಮಲಗಿದ್ದಾಗ ಬಾಬಾ ಸಾಹೇಬ್ರು ಮನೆ ಹತ್ರ ಹೋದಾಗ ಬಾಬಾ ಸಾಹೇಬ್ರು 12 ಗಂಟೆ ಅಲ್ಲ 1 ಗಂಟೆ ಆದ್ರೆ ಎದ್ದು ಬರೀತಾ ಇರ್ತಾರೆ. ಅವಾಗ ಪೇಪರ್ ಅವರೆಲ್ಲ ಬಾಬಾ ಸಾಹೇಬ್ರನ್ನ ಕೇಳಿದಾಗ ಬಾಬಾ ಸಾಹೇಬ್ರು ಏನು ಉತ್ತರ ಕೊಡ್ತಾರೆ ಅಂದ್ರೆ, ಎಲ್ಲಾ ಜನಾಂಗ ಎಚ್ಚರಿಕೆ ಆಗ್ಯವ್ರೆ, ನಮ್ಮ ಜನಾಂಗ ಇನ್ನ ಎಚ್ಚರಿಕೆ ಆಗಿಲ್ಲ, ನಮ್ಮ ಜನ ಇನ್ನ ಬಟ್ಟೆ ಇಲ್ದಿರ ಊಟ ಇಲ್ದಿರ ತುಂಬಾ ನೋವಿನಿಂದ ಇದ್ದಾರೆ, ಅವ್ರಿಗೆ ಏನಾದ್ರೂ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆ ದಾರಿ ನೋಡಿಸ್ಬೇಕು ಅಂತೇಳಿ ನಾನು ಎದ್ದು ನಾನು ಮೀಸಲಾತಿನ ನಾನು ಬರೀತಾ ಇದ್ದೀನಿ ಅಂತೇಳಿ ಬಾಬಾ ಸಾಹೇಬ್ರು ಹೇಳಿಕೆ ಕೊಡ್ತಾರೆ. ಹೆಚ್ಚು ಹೆಚ್ಚು ಆಗ್ಬೇಕು. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಯಲ್ಲಿನೂ ನಮ್ಮ ಚಳವಳಿ ಬೆಳಿಬೇಕು. ಪ್ರತಿಯೊಂದು ಕಷ್ಟ ಸುಖ ನಮ್ಮ ಸಂಘಟನೆ ಲೀಡರ್ಸ್ಗಳಾಗಿರ್ಬೋದು, ಸ್ಟೇಟ್ ಅವರಾಗಿರ್ಬೋದು, ಜಿಲ್ಲೆಯವರಾಗಿರ್ಬೋದು, ತಾಲೂಕರಾಗಿರ್ಬೋದು, ಪ್ರತಿಯೊಂದು ಅವ್ರ ಕಷ್ಟ ಸುಖ ಎಲ್ಲಾರು ಪಂಚ್ಬೇಕಂತ ನಾನು ಹೇಳುವಂಥದ್ದು. ಎಲ್ರ ಬಗ್ಗೆ ಮಾತಾಡೋದು ಹೆಚ್ಚಿಲ್ಲ. ಯಾಕಂದ್ರೆ ನಾವೊಂದು ಬಡ ಕುಟುಂಬದಿಂದ ಬಂದಂತವ್ರು, ಬಾಬಾ ಸಾಹೇಬ್ರನ್ನ ನಾವು ಕಣ್ಣ ನೋಡ್ದಿಂತ ಅಂತವ್ರು. ಆ ದಿನ ಇವತ್ತು ಎಲ್ಲಾ ನಮ್ಮ ಜಿಲ್ಲೆ ಜನಗಳಿಂದ ಬಾಬಾ ಸಾಹೇಬ್ರು ನೋಡ್ತಾ ಇದ್ರು ನಮ್ಮ ಚಳವಳಿ. ಯಾಕಂದ್ರೆ ನಾವು ಬೇರೆ ಚಳವಳಿಗಳ ಬಗ್ಗೆ ಮಾತಾಡೋದು ಬೇಡ. ನಮ್ಮ ಚಳವಳಿಯಿಂದ ನಾವು ಐಡೆಂಟಿ ಕಾರ್ಡ್ ಆಗ್ಲಿ, ನಾವೊಂದು ಹೆಸರು ತಕೊಂಬೇಕಂತ ಏನು ಮಾಡ್ತಾ ಇಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ರ ಕನಸು, ಅವ್ರ ನನಸನ್ನ ನೆರವೇರಿಸ್ಬೇಕಂತೇಳಿ ನಾವು ತೀರ್ಮಾನಗಳು ತಕೊಂಡಿದ್ದೀರಿ ಸರ್.
ಜಿಲ್ಲಾಗಳಲ್ಲಿ ಎಷ್ಟು ಶಾಖೆಗಳನ್ನ ಉದ್ಘಾಟನೆ ಮಾಡಿದ್ರ ಅಧ್ಯಕ್ಷ?
ಸರ್, ನಮ್ಮ ಟೋಟಲ್ 22 ಜಿಲ್ಲೆ ಕಮಿಟಿಗಳು ಮುಗ್ದಿದೆ. ಇನ್ನ ಬಾಕಿ ಜಿಲ್ಲೆಗಳು ಒಂದು 2-3 ತಿಂಗಳಲ್ಲಿ ಮುಗಿಸ್ತೀರಿ ಅಂತ ಹೇಳ್ತಾ ನಾನು ಇದ್ ಮಾಡ್ತೇನೆ. ಅದು ಗುರಿ ನಾವು ರಾಜಕೀಯ ಬಗ್ಗೆ ಹೋಗ್ಬೇಕಂದ್ರೆ ಇನ್ನ ಕೆಲವು ದಿನಗಳಲ್ಲಿ ನಮ್ಮ ಕೋರ್ ಕಮಿಟಿಯವರು, ಸ್ಟೇಟ್ ಅವರು ಎಲ್ಲ ಚರ್ಚೆಗಳು ಮಾಡಿ ಅದ್ರ ಬಗ್ಗೆ ತೀರ್ಮಾನಗಳು ತಕ್ಕಂತೀರಿ. ಯಾಕಂದ್ರೆ BBMP ಬರ್ಬೋದು, ಜಿಲ್ಲಾ ಪಂಚಾಯತಿ ಬರ್ಬೋದು, ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಬ್ಬರಿಗೂ ಕಷ್ಟ ಅನ್ನೋದು ಇರುತ್ತೆ. ಯಾರು ನಮ್ಗೆ ಪಂಚ್ತಾರೋ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು. ಇಲ್ಲಾಂದ್ರೆ ನಮ್ಮ ಚಳುವಳಿಯಿಂದನ ನಾವು ರಾಜಕೀಯಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನ ಬಾಬಾ ಸಾಹೇಬ್ರ ಆಶೀರ್ವಾದ ಇದ್ರೆ ನಾವು ಆ ರಾಜಕೀಯಕ್ಕೆ ಇಳೇ ಇಳಿತೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ನನ್ನ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರು, ಬೆಂಗಳೂರು, BN Venkatesh.